Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜ್ಜಿ ಅವ್ರ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅಯ್ಯೋ ಇವೆಲ್ಲ ಏನಾಗಿದೆಯೋ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಅಯ್ಯೋ ಲಕ್ಕಿ, ನೀನು ಅಂದ್ಕೊಂಡಿದ್ಯಾ ಅಷ್ಟೇ, ಮನೇಲಿ ಏನೇನೋ ಘಟನೆಗಳಾಗೋಗ್ಬಿಟ್ಟಿದೆ. ಅಲ್ದಿರ ಇಲ್ಲಿ ನೀನು ಹೇಳ್ತಾ ಇದೀಯ ನಿನ್ನ ಇವಳ ಬಗ್ಗೆ, ಅವಳು ಬರೀ ಸುಳ್ಳಿನ ಬಾಣನೇ ಬಿಡ್ತಾ ಇರ್ತಾಳೆ ಅಂದಾಗ, ನೀನು ಸುಮ್ಮನೆ ಇರೋ, ನಾನೆಲ್ಲ ಸರಿ ಮಾಡ್ತೀನಿ, ಹಬ್ಬ ಈಗ ಬಂತು, ಹಾಂ ಎಲ್ಲರೂ ಮನೇಲಿದ್ದರೆ ಚಂದ. ಏ ಮನೋಜ, ನೀನು ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಕರೆಸು ಅಂದಾಗ, ಏನು ನಾನು ಫೋನ್ ಮಾಡಬೇಕಾ ಅಜ್ಜಿ ಅಂದಾಗ, ಹೌದು ಕಣೋ ನೀನೇ ಹೋಗ್ಬಿಟ್ಟು ರೋಹಿಣಿಗೆ ಫೋನ್ ಮಾಡಿ ಕರೆಸು ಅಂತ ಹೇಳಿ ಈ ಕಡೆ ಹೇಳಿದಾಗ, ಅಯ್ಯೋ ಅಂದಾಗ ಹೋಗೋ ಸುಮ್ಮನೆ ಅಂತ ಹೇಳಿ ಜೋರು ಮಾಡಿದ ತಕ್ಷಣ ಸರಿ ಆಯಿತು ಅಂತ ಹೇಳಿ ನಿಂತ್ಕೊತಾನೆ. ಆಗ ರವಿ ಹೇಳ್ತಾನೆ, ಏನೋ ಎಷ್ಟು ಡಿಬು ತುಡುಕ್ತಾ ಇದೆಯಾ ನೀನು, ಫೋನ್ ಮೊಬೈಲಲ್ಲಿ ಮಾಡ್ಬೇಕು ತಾನೆ ಅಂದಾಗ, ಅಯ್ಯೋ ಇಲ್ಲಿಲ್ಲ ಸುಮ್ಮನಿರೋ, ರೂಮಲ್ಲಿ ಇಟ್ಟಿದ್ದೀನಿ, ಮೊಬೈಲ್ ತರ್ತೀನಿ ಅಂತ ಹೇಳಿ ಈ ಕಡೆ ಮನೋಜು ಹೋಗ್ತಾನೆ. ಹಾಗೆ ರಂಗನಾಥ್ ಅವ್ರ ಹತ್ರ ಬಂದ್ಬಿಟ್ಟು, ರಂಗ್ ರಂಗನಾಥ ನೋಡೋ, ನೀನು ಶಾಂತಿಗೆ ಫೋನ್ ಮಾಡಿ ಕರೆಸು, ಹಬ್ಬ ಕಣೋ ಇದು, ಎಲ್ಲರೂ ಒಟ್ಟಾಗಿದ್ದರೆ ಖುಷಿಯಾಗಿದ್ದರೆ ಚೆನ್ನಾಗಿರುತ್ತೆ ಕಣೋ, ಎಲ್ಲ ಗೊಂಬೆ ಎಲ್ಲ ಕೂಡಿಸ್ಬೋದು, ನೀನು ಕರೆಸು ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ರೋಹಿಣಿ ಮತ್ತು ಶಾಂತಿ ಇಬ್ಬರು ವಾಪಸ್ ಮನೆಗೆ ಬರ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.